Film ಚೆನ್ನಾಗಿದೆ. ಬ್ಲಡ್ ಡೊನೇಷನ್ ಬಗ್ಗೆ ಎಲ್ಲ ಇದೆ. ತಾಯಿ ಮತ್ತು ಬೇರೆ ಇದ್ರ ಎಮೋಷನ್ಸ್ ಎಲ್ಲ ಇದೆ. ಒಳ್ಳೊಳ್ಳೆ ಹಾಡಿದೆ. ಫಿಲಮನ್ನು ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ. ಎಲ್ಲರೂ ನೋಡಬೇಕು ಅಂತ ನಾನು ಹೇಳ್ತೀನಿ.
ಸಿನಿಮಾಯಿಂದ ಏನ್ ತಿಳ್ಕೊಂಡ್ರಿ ನೀವು? ಏನ್ ಇಷ್ಟ ಆಯ್ತು?
ನನಗಿಷ್ಟ ಆಗಿದ್ದು ಬ ಅದೇ ಬ್ಲಡ್ ಮಾಫಿಯಾ ಇದೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಅದರಿಂದ ಹೇಗೆ ಮೋಸ ಮಾಡ್ತಾರೆ ಅನ್ನೋದು ನಂಗೆ ಗೊತ್ತಿರಲಿಲ್ಲ. ಸೊ ಅದ್ರ ಬಗ್ಗೆ ಒಂದು ಅವೇರ್ನೆಸ್ ಇದೆ ಇದರಲ್ಲಿ.
ಫೈವ್ಗೆ ಏನು ರೇಟಿಂಗ್ ಕೊಡ್ತೀರಾ?
ಹಾಂ, ಫೈವ್ಗೆ ಫೋರ್ ಕೊಡ್ತೀನಿ.
ಫೈವ್ಗೆ, ಟೋಟಲ್ ಫೈವ್ಗೆ.
ಬ್ಲಡ್ ಎಲ್ಲ ಡೊನೇಷನ್ ಕೊಡ್ತಾರಲ್ಲ, ಆ ಬ್ಲಡ್ಡು ಡೊನೇಷನ್ನ ತೊಗೊಂಡು ಏನು ಮೋಸ ಮಾಡ್ತಾಯಿದ್ದಾರೆ, ಯಾವ ರೀತಿ ಮಿಸ್ಯೂಸ್ ಆಗ್ತಾಯಿದೆ, ಮತ್ತು ಮೆಡಿಕಲಲ್ಲಿ ಅವರೇ ಕಾಯಿಲೆ ಬರ್ತಾರೆ, ಮೆಡಿಷನ್ನು ಕಂಡುಹಿಡಿತಾರೆ, ಅದಕ್ಕೆ ವ್ಯಾಕ್ಸಿನು ಅವರೇ ಕೊಡೋ ಥರ ಈ ಒಂದು ಮಾಫಿಯಾ ಒಂಥರ ಈಗ ನಡೀತಿರೋ ಟ್ರೆಂಡು. ಜನ ಸ್ವಲ್ಪ ಎಚ್ಚೆತ್ಕೊಂಡು ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಅನ್ನೋದನ್ನ s Narayan ಬಾರಿಸಿದ ಮೇಲೆ ಐವತ್ತು ಚಿತ್ರ ಅವ್ರದ್ದು ಡೈರೆಕ್ಷನು. ಜೊತೆಗೆ ಒಂದು ಡೈನಾಮಿಕ್ಕು ಸಿ ಸಿ ಬಿ ಆಫೀಸರ್ ಮಾಡಿದ್ದಾರೆ. ಚೆನ್ನಾಗಿದೆ ಫಿಲಮ್, ನೋಡ್ಬೋದು ನೋಡ್ಬೋದು ನೋಡ್ಬೋದು.
ಏನ್ ಇಷ್ಟ ಆಯ್ತಣ್ಣ?
ಫುಲ್ಲು ಟೋಟಲ್ ಎಲ್ಲ ತುಂಬ ಚೆನ್ನಾಗಿದೆ.
ಎಲ್ಲ ತುಂಬಾ ಚೆನ್ನಾಗಿದೆ.
ಅವರಲ್ಲಿ ಲಾಸ್ಟ್ ಒಂದು ಎಲಿಮೆಂಟ್ ಇಷ್ಟ ಆಯ್ತು ಸರ್, ಆ ಬ್ಲಡ್ ಮಾಫಿಯಾದ ಇಷ್ಟ ಆಯ್ತು.
ಚೆನ್ನಾಗಿದೆ, ನೋಡ್ಬೋದು ಮೂವಿ.
ಹೇಗೆ ಅನ್ನಿಸ್ತು ಸಿನಿಮಾ?
ಚೆನ್ನಾಗಿದೆ. ಆ, ಒಂದು ಒಳ್ಳೆ ಮೆಸೇಜ್ನ ಕೊಟ್ಟಿದ್ದಾರೆ. ಕನ್ನಡ ಜನತೆ ನೋಡೋದಕ್ಕಿಂತ ಇದು ವರ್ಲ್ಡ್ ವೈಡ್ ಸ್ವಲ್ಪ ನೋಡಿದ್ರೆ ಇನ್ನೂ ಚೆನ್ನಾಗಿತ್ತು. ಏನಕ್ಕಂತಂದರೆ ಆರೋಗ್ಯದ ಅನ್ನೋ ಒಂದು ವಿಷಯಕ್ಕೆ ನಮಗೆ ಬ್ಲಡ್ ಅನ್ನೋದು ಎಷ್ಟು ಮುಖ್ಯ, ಆ ಬ್ಲಡ್ ಮಾಫಿಯಾನ ಯಾವ ಥರ ನಡೆದಿದೆ, ಯಾವ ಥರ ನಡೀತಾ ಇದೆ, ಎಷ್ಟೊಂದು ಯೂಸೇ ಆಗ್ತಾ ಇಲ್ಲ, ಬಗ್ಗೆ ಚೆಲ್ತಾ ಇದ್ದಾರೆ ಬ್ಲಡ್ನ ಅನ್ನೋ ಒಂದು ಸತ್ಯನ ಈ ಫಿಲಮಲ್ಲಿ ನಾವು ತಿಳ್ಕೊಬೋದು. ಜೈ ಹಿಂದ್, ಜೈ ಕರ್ನಾಟಕ.
ಸರ್ ಹೇಳಿ ಸರ್, ಸಿನಿಮಾ ನೋಡಿದ್ರಿ ಇವತ್ತು, ಸೊ ಹೇಗೆ ಅನಿಸ್ತದೆ ನಿಮ್ಗೆ?
ಹಾಂ, ಚೆನ್ನಾಗಿದೆ. ಒಂದು ನ್ಯೂ ಕಾನ್ಸೆಪ್ಟ್, ಒಂದು ಬ್ಲಡ್ ಮಾಫಿಯಾ ಬಗ್ಗೆ ತೆಗೆದಿದ್ದಾರೆ. ಚೆನ್ನಾಗಿ ತೆಗ್ದಿದ್ದಾರೆ. ಡೈರೆಕ್ಷನ್ ಚೆನ್ನಾಗಿದೆ, ಆ್ಯಕ್ಟಿಂಗ್ ಅಂತೂ ಕೇಳಲೇಬೇಡಿ. ವಿಲನ್ಸ್ ಆಗಲಿ ಹೀರೋಸ್ ಆಗಲಿ ಎಲ್ಲರೂ ಸೂಪರ್ ಆ್ಯಕ್ಟಿಂಗ್ ಇದೆ. ಕ್ಲೈಮ್ಯಾಕ್ಸ್ ಒಂಥರ ಡಿಫ್ರೆಂಟ್ ಆಗಿ ತೆಗ್ದಿದೆ, ಚೆನ್ನಾಗಿದೆ. ಒಟ್ಟು ಓವರ್ ಆಲ್ ಆಗಿ ಚೆನ್ನಾಗಿದೆ ಒಂದು.
s Narayan ಸರ್ದು ಐವತ್ತನೇ ಸಿನಿಮಾ, adithya ಸರ್ ಇಪ್ಪತ್ತೈದನೇ ಸಿನಿಮಾ.
ಹಾಂ, ಹೌದು. ಅವರು ಆ್ಯಕ್ಟಿಂಗು ಮಾಡಿದ್ದಾರೆ, ಒಂದು ಹೊಸದಾಗಿ ಅವ್ರು ತೋರಿಸಿದ್ದಾರೆ, ಅವರನ್ನು ಅವ್ರು ತೋರಿಸ್ಕೊಟ್ರದು. ಸೊ ಫೈವ್ ಡಿ ನಾನೇ ಅನ್ಕೊಂಡಿದ್ವಿ, ಆ ಫೈವ್ ಡಿ ಅವ್ರದ್ದೇ ಡಿಫ್ರೆಂಟ್ ಡೈಮೆನ್ಷನ್ ಅನ್ಕೋತೀನಿ. ಸೊ ಚೆನ್ನಾಗಿದೆ ಇದು, ಅವ್ರ ಆ್ಯಕ್ಟಿಂಗು ಚೆನ್ನಾಗಿದೆ.
ಇಷ್ಟ ಆಗುತ್ತೆ ನೋಡೋದು ಪ್ರೇಕ್ಷಕರಿಗೆ.
ನೈಸ್. ಹಾಂ, ನೋಡ್ಬೋದು, ಎಲ್ಲರೂ ನೋಡ್ಬೋದು, ಫ್ಯಾಮಿಲಿ ನೋಡೋಂಥ ಫಿಲಮ್ಸು ಚೆನ್ನಾಗಿದೆ.
Thank you.
ತುಂಬ ಚೆನ್ನಾಗಿತ್ತು. ಮೆಸೇಜ್ ಇದೆ ಮೂವಿಯಲ್ಲಿ. ಈ ಬ್ಲಡ್ ಮಾಫಿಯಾ ಹೆಂಗೆ ನಡೆಯುತ್ತೆ ಅನ್ನೋದು ಚೆನ್ನಾಗಿ ತೋರಿಸಿದ್ದಾರೆ. ಜನ ಪ್ರೋತ್ಸಾಹ ಕೊಡಬೇಕು, ಕನ್ನಡ ಫಿಲಮ್ಗಳು ಚೆನ್ನಾಗಿ ನೋಡಬೇಕು. ಚೆನ್ನಾಗಿದೆ ಮೂವಿ, ತುಂಬ ಚೆನ್ನಾಗಿದೆ.
S Narayan ಅವರು ಫ್ಲೇವರ್ ಚೇಂಜ್ ಮಾಡಿದ್ದಾರೆ ಅಂದ್ರೆ ಒಂಥರ ಇದು ಫಸ್ಟ್ ಟೈಮ್ ಅವ್ರು ಈ ತರ ಟ್ರೈ ಮಾಡಿರೋದು. ಇಷ್ಟ ಆಗುತ್ತಾ ಅದು?
ಹೌದು, ಇಲ್ಲ, ತುಂಬ ಚೆನ್ನಾಗಿದೆ. s Narayan ಅವ್ರು ಚೆನ್ನಾಗಿದ್ದಾರೆ. ಎಲ್ಲ ಪಾತ್ರಗಳು ಚೆನ್ನಾಗಿ ಮಾಡಿದ್ದಾರೆ. ಹೊಸ ಮುಖಗಳು ಚೆನ್ನಾಗಿ ಮಾಡಿದ್ದಾರೆ. ಹೌದು ಹೌದು, ಮೆಸೇಜ್ ಇದೆ.
ಚೆನ್ನಾಗಿದೆ, ಒಳ್ಳೆ ಮೆಸೇಜ್.
ನೋಡ್ ನೋಡ್ಬೇಕು, ಎಲ್ಲರೂ ನೋಡಬೇಕಾಗಿರೋದು.
Thank you.